ಏನೋ ವಾಸನೆ ಬರ್ತಿದೆ.
ಅಡುಗೆ ಮನೆಯೊಳಗೆ ಚಿಕನ್ ಮಾಡ್ತಿರ್ಬೇಕು.
ಚಿಕನ್ ವಾಸನೆ ಅಲ್ಲ, ಪೊಲೀಸ್ ವಾಸನೆ ಬರ್ತಿದೆ. ಇಂಥ ಸಮಯದಲ್ಲಿ ಮಹೇಶ ನಮ್ಮನ್ನು ಊಟ ಕರಿಬೇಕಾದ್ರೆ ಏನೋ ಕಾರಣ ಇರಲೇಬೇಕು. ಪ್ರತಿ ಹೆಜ್ಜೆಗೂ ನಾವು ಹುಷಾರಾಗಿರ್ಬೇಕು. ನೋಡಿ ರೇಖಾ.
ರೇಖಾ ಅಲ್ಲ, ಶಾಂತಿ.
ಎಚ್ಚರಿಕೆ ಹೇಳಕ್ ಹೋಗಿ ನಾನೇ ಎಡವು ಬಿದ್ದೆ. ನೋಡು, ಹೇಳಿ ಕೇಳಿ ಅವ್ನು ಪೊಲೀಸ್.
ಲೇ ನಾರಾಯಣ, ಊರಿಗೆ ಬಂದವರು ನೀರಿಗೆ ಬರ್ದೆ ಅಲ್ಲೇ ನಿಂತ್ಕೊಂಡು ಏನೋ ಗುಸು ಗುಸು.
ಗುಸುಗುಸು ಏನೂ ಇಲ್ಲಪ್ಪ. ನೀನ್ ಇವ್ರಿಗೆ ಎಷ್ಟು ಮಟ್ಟಕ್ಕೆ ಸನ್ಮಾನ ಮಾಡ್ತೀಯ ಅನ್ನೋದನ್ನ ಗುಟ್ಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಅಲ್ವೇನೋ?
ಹೌದೌದು.
ಲತಾ ಎಲ್ಲಿದ್ದಾರೆ?
ನವ ದಂಪತಿಗಳಿಗೆ ಔತಣ ಕೊಡೋದಕ್ಕೆ ಅಡಿಗೆ ಮನೆ ಸೇರ್ಕೊಂಡಿದ್ದಾಳೆ. ಹೋಗು.
ಅದಕ್ಕೆ ಬೆಳಿಗ್ಗೆಯಿಂದ ನಾನು ಒಂದು ಗ್ಲಾಸ್ ನೀರು ಕುಡಿದೆ ಉಪವಾಸ ಇದ್ದೀನಿ. ಅಡಿಗೆನೆಲ್ಲ ಧ್ವಂಸ ಮಾಡ್ಬಿಡ್ತೀನಿ.
ಯಾಕೆ ಬೊಂಬೆ ತರ ನಿಂತ್ಬಿಟ್ರಿ? ಸಂಕೋಚ ಇಲ್ಲದೆ ಮಾತಾಡಬಹುದು. ನನಗೆ ಭಯ ಆಗುತ್ತೆ. ಯಾಕೆ? ಮೊದ್ಲೇ ನನ್ ಬಾಯಾಳಿ, ಮಾತಾಡು ಅಂತ ಲೈಸೆನ್ಸ್ ಕೊಟ್ಬಿಟ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ? ಆದ್ರೇನೀಗ ನೀವು ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ. ನನ್ನ ಹತ್ರ ಭಯ ಬೇಡ. ಮೊದ್ಲು ನಿಮ್ ಪರಿಚಯ ಹೇಳಿ. ಪರಿಚಯ ಅಂದ್ರೆ? ನೀವ್ ಯಾರು ಅಂತ ನಾನ್ ತಿಳ್ಕೊಬೇಕಲ್ವಾ? ನಾನು ಡಾಕ್ಟರ್ ಬ್ರಹ್ಮೇಂದ್ರ ಅವ್ರ ಹೆಂಡತಿ. ಅದು ಗೊತ್ತಿದೆ. ನಿಜವಾಗ್ಲೂ ನೀವ್ ಯಾರು? ಓ, ಹೀಗ್ ಕೇಳು ಅಂತ ನಿಮ್ ಯಜಮಾನ್ರು ಹೇಳ್ಕೊಟ್ರಾ? ಇಲ್ಲ ಇಲ್ಲ, ನಾನ್ ಕೇಳ್ತಾ ಇದ್ದೀನಿ ಅಷ್ಟೇ. ಸರಿ, ನನಗ್ ಗೊತ್ತಿರೋದನ್ನೆಲ್ಲ ಹೇಳ್ಬಿಡ್ತೀನಿ. ಇನ್ಸ್ಪೆಕ್ಟರ್ ಹತ್ರ ಹೇಳಲ್ಲ ತಾನೆ? ಖಂಡಿತ ಹೇಳಲ್ಲ. ಹ್ಯಾಗ್ ನಂಬೋದು? ಗಂಡ ಹೆಂಡತಿರ್ ಮಧ್ಯೆ ರಹಸ್ಯ ಇರುತ್ತಾ? ಖಂಡಿತ ಇರುತ್ತೆ. ಗಂಡನ ಹತ್ರ ಹೇಳ್ದೆ ಮುಚ್ಚಿಡೋ ಗುಟ್ಟು ಎಷ್ಟೋ ಉಂಟು. ಹೋಗ್ಲಿ, ನಿಮ್ ಡಾಕ್ಟ್ರು ನಿಮ್ ಹತ್ರ ನನ್ ವಿಷಯ ಏನಾದ್ರೂ ಹೇಳಿದ್ರಾ? ಏನೂ ಇಲ್ವಲ್ಲ, ಯಾರಿಗ್ ಗೊತ್ತು? ಗಂಡನೇ ಹೆಂಡತಿ ಹತ್ರ ಮುಚ್ಚಿಡೋ ಅಂತ ಗುಟ್ಟು ಎಷ್ಟೋ ಇರುತ್ತಲ್ಲ.
ಅದಕ್ಕೆ ಊಟಕ್ಕೆ ಹಾಕ್ತಿರೋ ಇಲ್ಲ ಪಕ್ಕದ ಮನೆಗೆ ಹೋಗಿ ಟ್ರೈ ಮಾಡ್ಲೋ?
ಏನು ಬೇಡ, ಬರ್ತೀವಿ ನಡಿ.
ಅಬ್ಬ, ಅಡ್ಗೆ ನೋಡ್ತಿದ್ರೆ ಸಾಕು ಹೊಟ್ಟೆ ತುಂಬೋಗುತ್ತೆ. ನಮ್ಮ ಲತಾ ಎಕ್ಸ್ಪರ್ಟ್ ಕುಕ್.
<laughs> ಕ್ರೆಡಿಟ್ ಎಲ್ಲ ಒಬ್ಳಿಗೆ ಕೊಡಬೇಡವೋ, ಇದರಲ್ಲಿ ಶಾಂತಿ ಕೈ ಚಳಕನೂ ಸೇರಿದೆ.
ಇಲ್ಲ ಇಲ್ಲ, ಎಲ್ಲ ನಿಮ್ಮವರೇ ಮಾಡಿರೋದು.
ಅವನಿಗೆ ಕೇಳಿದ್ರೆ ಗೊತ್ತಾಗತ್ತೆ. ನಿಜ ಏನೋ ಹೊಟ್ಟೆ ಬಾಕ?
ಮೌನೇನ ಕವಳಂ ಜಾಸ್ತಿ ಮಾತಾಡಿಸ್ಬೇಡ.
ಲತಾ, ಆ ಘಟೋತ್ಕಜಂಗೆ ಇನ್ನಷ್ಟು ಚಿಕನ್ ಬಟ್
ಪಾಪ ಉದ್ಯೋಗ ಯಾಕೆ ಕಷ್ಟ, ನಾನೇ ಹಾಕೋತೀನಿ. Thank you. ಏನು ನವ ದಂಪತಿಗಳು ಎಲೆ ಅಡಿಕೆ ಹಾಕೊಂಡು ಕೂತ್ಬಿಟ್ರಲ್ಲ, ಬಂದ್ ಕೆಲಸ ಆಯ್ತು. ಇಲ್ಲಿಂದ ಎಷ್ಟು ಬೇಗ ಜಾಗ ಖಾಲಿ ಮಾಡ್ತೀವೋ ಅಷ್ಟು ಒಳ್ಳೇದು. ನಡೀರಿ.
ಏಯ್, ಅವ್ನು ಬರ್ತಿದ್ದಾನೆ.
ಭರ್ಜರಿ ಊಟವಾದ್ಮೇಲೆ ತಾಂಬೂಲ್ ಸೇವನೆ ಆಗಲೇಬೇಕು, ಆಗ್ಲೇ ಹೊಟ್ಟೆ ಹೊಗುರ ಆಗೋದು.
ತಗೊಳ್ಳಿ. ಮೈಸೂರು ಚಿಗುರೆಲೆ, ಚಿಗುರಡಿಕೆ, ಚಿಗುರು ಸುಣ್ಣ ಚೆನ್ನಾಗಿರುತ್ತೆ.
ಮಹೇಶ, ಒಳ್ಳೆ ಪಾರ್ಟಿ ಕೊಟ್ಟಿದೀಯ, ಹೊಟ್ಟೆ ತುಂಬಿದೆ. ಅಪ್ಪಣೆ ಕೊಟ್ರೆ ಮನೆಗೆ ಹೋಗಿ ಮಲಗ್ತೀವಿ.
ಬೇಕಾದ್ರೆ ನೀನ್ ಮನೆಗೆ ಹೋಗಿ ಆರಾಮಾಗಿ ಮಲ್ಕೋ, ಇವರಿಬ್ರು ಇಲ್ಲೇ ಇರ್ತಾರೆ.
ಮಹೇಶ್, ನಿಮ್ಗೆಲ್ಲ ಯಾಕೆ ತೊಂದ್ರೆ? ಅದು ಶಾಂತಿಗಿದು ಹೊಸ ಜಾಗ, ಅವಳು ಖಂಡಿತ ನಿದ್ದೆ ಮಾಡೋದಿಲ್ಲ.
ಹೌದು ಹೌದು
ನವ ದಂಪತಿಗಳು ನಿದ್ದೆ ಮಾಡಬಾರ್ದು, ಅದಕ್ಕೆ ಇಲ್ಲಿರೋಕ್ ಹೇಳಿದ್ದು.
ಹೌದು ಹೌದು.
ಸುಮ್ನೆರಪ್ಪ. ಮಹೇಶ್, ಲೇಟ್ ಆಯ್ತು, ನಾವು ಹೊರಡ್ತೀವಿ, ಬರ್ತೀವಿ.
ಹೇಗೋ ಹೋಗ್ತೀಯಾ? ನಿಮ್ಮಿಬ್ರಿಗೋಸ್ಕರ ನಾನು ಇಲ್ಲಿ ಎಂತ ಏರ್ಪಾಡು ಮಾಡಿದ್ದೇನೆ ಗೊತ್ತಾ? ಬನ್ನಿ ನೋಡಿ. ನೋಡು. ನನ್ನ ಖುಷಿಗೋಸ್ಕರ ಈ ಅರೇಂಜ್ಮೆಂಟ್. ನಿನಗೆ ನನ್ನ ಮೇಲೆ ನಿಜಕ್ಕೂ ಪ್ರೀತಿ ಇದ್ರೆ ನೀನು ನಿನ್ನ ಹೆಂಡತಿ ಇಲ್ಲಿರ್ಬೇಕು ಇವತ್ತು.
ಸರಿ.
Have a nice time. ನಿನಗಿಲ್ಲೇನೋ ಕೆಲಸ?
ಬ್ರದರ್ ಹತ್ರ ಸ್ವಲ್ಪ ಮಾತಾಡೋದಿತ್ತು.
ಮಾತು ನಾಳೆ ಬಾ.
ಬ್ರದರ್, ಲೋ ಮಹೇಶ, ನಂಗೂ ತುಂಬಾ ಸುಸ್ತಾಗ್ತಿದೆ, ಹೊಟ್ಟೆ ಭಾರ ಬೇರೆ, ಮನೆ ತನಕ ಹೋಗೋದ್ ಕಷ್ಟ. ಒಳಗಡೆ ಬೇಡ ಬೇಡ, ಇಲ್ಲೇ ಒಂದ್ ಚಾಪೆ ದಿಂಬು ಕೊಟ್ರೆ ಮಲಗ್ತೀನಿ.
ಚೆಂಬು ಬೇಡವಾ?
ಅದು ಬೆಳಿಗ್ಗೆಗೆ.
ಅವಿವೇಕಿ, ಹೊಸ ಜೋಡಿ ಒಳಗಿದ್ದಾರೆ. ಸ್ಪ್ರಿಂಗ್ ಮಂಚ ಮಾಡೋ ಶಬ್ದಕ್ಕೆ ನಿನಗೆ ನಿದ್ದೆ ಬರುತ್ತಾ? ಮನೆಗೆ ಹೋಗಿ ಆರಾಮಾಗಿ ಮಲ್ಕೋ.
ಶೋ, ಮೇಷ್ಟ್ರು ಬಂದ್ರು, ಮೇಷ್ಟ್ರು ಬಂದ್ರು.
<laughs> ಹುಡುಗಿರ ಹುಡುಗರ, ನೀವೆಲ್ಲ ತಿಂಡಿ ತಿಂದ್ರ? ನಾನು ತಿಂದೆ. ಇವತ್ತಿನ ಪಾಠ ಮಂಗ ಕಜ್ಜಾಯ ತಿಂದ ಕಥೆ. ಇವರೇ ನಮ್ಮ ಮೇಷ್ಟ್ರು ಅಂದ್ರೆ ನಾನು. ನನ್ನ ಜುಟ್ಟು ಇಲಿ ಬಾಲ ಇದ್ದಾಗಿದೆಯೇನ್ರೋ? ಪಿಚ್ಚಾಸ್ಕೋತೀನಿ ಯಾವ ಅಯೋಗ್ಯ ಅಂತ ಕೆಲಸ ಮಾಡಿದ್ದಾರೆ ಅಂತ. ಮಂಜುಳಾ, ಇದು ನೀನು ಬರ್ದಿಯಾ?
ನಾನಲ್ಲ ಸರ್,
ಕೂತ್ಕೋ, ನಿನಗ್ ಬೋರ್ಡ್ ಎಡ್ಸಲ್ಲ. ಆರತಿ, ಯಾರು ಬರ್ದ್ರು?
ನಾನ್ ಬರೀಲಿಲ್ಲ ಸರ್.
ಕೂತ್ಕೋ. ಕಲ್ಪನಾ, ನೀನು ಒಳ್ಳೆ ಹುಡುಗಿ, ಕೂತ್ಕೋ.
ನಾನು ಅಲ್ಲ ಸರ್.
ಜಂಬಕೇಶ್ವರ, ಈ ಕ್ಲಾಸ್ನಲ್ಲಿ ನನ್ ಪೈಪೋಟಿ ಮಾಡೋ ಸೋಡಾ ಗ್ಲಾಸು ನೀನು ಒಬ್ನೇ, ನೀನು ಬರದ್ಯಾ?
ಸರ್ ನಾನಲ್ಲ ಸರ್, ನಂಗೆ ಗೊತ್ತಿಲ್ಲ ಸರ್.
ನಿಮ್ಮಪ್ಪ ನನ್ನ ಸ್ನೇಹಿತ, ಕೂತ್ಕೋ. ನಾರಾಯಣ, ಅಪ್ಪ ಅಮ್ಮ ಇಲ್ಲದೊಳಗ ಕೂತ್ಕೋ. ಮಹೇಶ, ಇದನ್ನ ಯಾರು ಬರ್ದದ್ದು?
ನಾನಲ್ಲ ಸರ್, ದೇವರಾಣೆಗೂ ನಾನಲ್ಲ ಸರ್.
ದೇವರಾಣೆ ಅದು ಬೇರೆ ಇದೆಯಾ ನಿನಗೆ? ಹಾ, ಈ ಕ್ಲಾಸ್ನಲ್ಲಿ ತರ್ಲೆ ಕೀಟ್ಲೆ ಮಾಡೋ ನೀನೇ. ತೆಗಿ ಕೈನ, ತೆಗಿ.
ಹೊಡಿಬಿಡಿ ಸರ್. ಬೋರ್ಡ್ ಮೇಲೆ ಬರ್ತಿತ್ತು ಮಹೇಶ ಅಲ್ಲ ಸರ್, ನಾನು.
ರಮೇಂದ್ರ, ನೀನ್ ಇಂಥ ಕೆಲಸ ಬೇರೆ ಶುರು ಮಾಡ್ಬಿಟ್ಟಿಯಾ? ತೆಗಿ ಕೈ. ಮುಟ್ಟಾಳ ಮಾಡ್ತೀಯಾ?
ಮಹೇಶ, ಯಾಕೋ ಅಳ್ತಾ ಇದೀಯಾ? ಬ್ರಹ್ಮೇಂದ್ರ, ಬೋರ್ಡ್ ಮೇಲೆ ಬೊಂಬೆ ಬರ್ದಿದ್ ನಾನು, ಇಟ್ಟಿದ್ದೀನಿ ನೀನು. ಇನ್ಮೇಲೆ ಸತ್ರ ಸುಳ್ಳು ಹೇಳಲ್ಲ ಕಣ, ಸತ್ರ ಸುಳ್ಳು ಹೇಳಲ್ಲ. ಅದಕ್ಕೆ ಯಾಕೋ ಅಳ್ತೀಯಾ? ಅಳ್ಬೇಡ, ಬಾ ಮನೆಗೆ ಹೋಗೋಣ, ಬಾ ಬಾ. ಏ ನಿಂತ್ಕೊಳ್ರೋ, ನಾನು ಬರ್ತೀನಿ.
ಹಲೋ,
ಸದಾಶಿವನಗರದಲ್ಲಿ ಡಾಕ್ಟರ್ ಬ್ರಹ್ಮೇಂದ್ರ ಅವರು ಒಬ್ಬನ್ ಕೊಲೆ ಮಾಡಿದ್ದಾರೆ ಸರ್.
ಏನು? ಎಲ್ಲಿ?
ಹೆಣನ ಬ್ರಹ್ಮೇಂದ್ರ ಅವರೇ ಕಾರಲ್ಲಿ ಹಾಕೊಂಡು ಆಸ್ಪತ್ರೆ ತಗೊಂಡು ಹೋಗಿದ್ದಾರೆ ಸರ್.
ಓ ಗಾಡ್, ಆವೇಶದಲ್ಲಿ ಇವನು ಇನ್ಯಾವ ಇಕ್ಕಟ್ಟಿನಲ್ಲಿ ನನ್ನನ್ನು ಸಿಕ್ಕಿಸ್ತಾನ?
ಸಾರಿ ಫ್ರೆಂಡ್, ಬರಕ್ ಲೇಟ್ ಆಯ್ತು.
ಅದಿರ್ಲಿ, ಆಪರೇಷನ್ ಸಕ್ಸಸ್ ತಾನೆ?
Double success.
ಅಬ್ಬಾ, ಆ ದೇವರಿಗೆ 1000 ತೆಂಗಿನಕಾಯಿ ಓಡಿಸ್ಬೇಕು. I am very happy.
But I am not happy.
ಯಾಕೆ?
ಏನೋ ಇದು ದಿಢೀರ್ ಪ್ರತ್ಯಕ್ಷ?
ಒಂದು ಕೇಸಿನ ವಿಷಯ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ.
ಯಾವ ಕೇಸು? ಸೂಟ್ ಕೇಸಾ, ಬ್ರೀಫ್ ಕೇಸಾ?
Shut up. Doctor Brahmendra ಜಗಳ ಕಾದು ಹೊಡೆದಾಡಿ ಒಬ್ಬ ಮನುಷ್ಯನ ಸಾಯಿಸ್ಬಿಟ್ರಲ್ಲ, ಆ ಕೇಸು.
ಇನ್ಸ್ಪೆಕ್ಟರ್, ಆ ಮನುಷ್ಯನ ಈ ಡಾಕ್ಟ್ರೇ ಕೊಲೆ ಮಾಡಿದ್ದಾರೆ ಅಂತ ಹೇಗೆ ಹೇಳ್ತೀರಾ?
You are a government lawyer, don't poke your dirty nose in this affair. Doctor, ನೀವು ಜಗಳದಲ್ಲಿ ಒಬ್ಬ ಮನುಷ್ಯನ ಕೊಲೆ ಮಾಡಿದ್ದು ನಿಜ ತಾನೆ?
Inspector, just a minute. Inspector, ನೀವು ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳ್ತಿರೋ ಮನುಷ್ಯ ಈತನೇ. As a doctor I can certify is not dead but alive.
ಏನಾಗಿತ್ತು ನಿಂಗೆ?
ನಮ್ ಗ್ಯಾಂಗ್ ಮನುಷ್ಯೊಬ್ಬ ಡಾಕ್ಟರ್ ಸಾಯಿಸ್ಬೇಕಂತ ಚಾಕು ಎಸ್ತ, ಅದು ಗುರಿ ತಪ್ಪಿ ನನ್ ಮೇಲೆ ಬಿತ್ತು. ಡಾಕ್ಟ್ರು ದೇವ್ರು, ಆಪರೇಷನ್ ಮಾಡಿ ನನ್ ಪ್ರಾಣ ಉಳಿಸಿದ್ರು.
ಇನ್ಸ್ಪೆಕ್ಟರ್, ತಗೊಳ್ಳಿ ನಿಮ್ ಕೊಳಕ ನಾಲಿಗೆಯನ್ನು ಚೆನ್ನಾಗಿ ತಿಕ್ಕಿ ತೊಳ್ಕೊಳ್ಳಿ. ಇದ್ದಕ್ಕಿದ್ದ ಹಾಗೆ ಅವನಿಗೇನೋ ಆಗುತ್ತಲ್ಲ, ಒಳ್ಳೆ ಹಸಿ ಮೆಣಸಿನ್ಕಾಯಿ ತಿಂದವನಾಗಾಡ್ತಾನೆ.
ಅವ್ನು ಡ್ಯೂಟಿ ಮೇಲೆ ಇದ್ದಾಗ ನನ್ನವರು ಬೇರೆಯವರನ್ನು ವ್ಯತ್ಯಾಸನೇ ಗೊತ್ತಾಗಲ್ಲ. ಕರ್ತವ್ಯ ನಿಷ್ಠೆ.
ಯೂನಿಫಾರ್ಮ್ ಹಾಕಿದ ತಕ್ಷಣ ಹುಲಿವೇಷ ಹಾಕಿದೊಂಥರ ಆಡ್ತಾನೆ. ಊರಲ್ಲಿ ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸನೇ ಮಾಡ್ತಿಲ್ವಾ? ಇವನೊಬ್ಬನೇ ಕಾಕಿ ಬಟ್ಟೆ ಕೃಷ್ಣಪ್ಪ.
ನಾರಾಯಣ, ಮಹೇಶ್ ಬಗ್ಗೆ ಹಾಗೆಲ್ಲ ಮಾತಾಡಬೇಡ. I don't like it.
May I come in?
ಬಂದೋ ನನ್ನ ಮಗ.
Yes, come in inspector.
Come in.
<laughs> ನಾನು ಇನ್ಸ್ಪೆಕ್ಟರ್ ಆಗಿ ಇಲ್ಲಿ ಬಂದಿಲ್ಲ, ಮಹೇಶ್ನಾಗ ಬಂದಿದ್ದೀನಿ.
ಹಾಗಾದ್ರೆ ನೀನು ಬಟ್ಟೆ ಬಿಚ್ಚಾಕ್ಬಿಟ್ಟು ಒಳಗಡೆ ಬಾ, ಇಲ್ದಿದ್ರೆ ಬೇಡ.
ಮುಟ್ಟಾಳ, ಇದೇನು ಬಾತ್ರೂಮ್ ಏನೋ?
ಮುಟ್ಟಾಳ ನಾನಲ್ಲ, ನಿನಗೆ ಇನ್ಸ್ಪೆಕ್ಟರ್ ಕೆಲಸ ಕೊಟ್ನಲ್ಲ ಅಯೋಗ್ಯ ಅವನು. ಏನೋ ಏನೋ ನೀನ್ ಮಾಡ್ತಿರೋ ಕಚಡ ಕೆಲಸ.
ನಾನೇನ್ ಮಾಡ್ಲಿ, ನನಗೆ ಫೋನ್ ಬಂತು ಆತರ ಇವನ್ ಬಗ್ಗೆ.
ಫೋನ್ ನ ಗುಂಡಿಟ್ಟು ಸುಡೋ. ಇವತ್ ಯಾವ ವಾರ?
ಭಾನುವಾರ.
ಭಾನುವಾರ. ಪ್ರತಿ ಭಾನುವಾರ ನಿನ್ ಮನೇಲಿ ಊಟ ಹಾಕ್ತಿದ್ಯಲ್ಲ, ಮರ್ತೋದ್ಯಾ?
ನಾನು ಮರ್ತರು ನಿನ್ನ ಅತ್ತಿಗೆ ಮರೆಯಲ್ವಲ್ಲ.
ಆಹ್, ಅತ್ತಿಗೆ ಅಂದ ತಕ್ಷಣ ಡೈನಿಂಗ್ ಟೇಬಲ್ ಜ್ಞಾಪಕ ಬರುತ್ತೆ. ಚಿಕನ್ನೋ ಚಿಕನ್ನು, ಮಟನ್ನೋ ಮಟನ್ನು.
ಸರಿಯಾದ ಹೊಟ್ಟೆ ಭಾಗ ಕಣ ನೀನು.
ನೀನು ಬರ್ತೀಯೋ ಇಲ್ವೋ? ನಾನು ಹೋಗ್ತಾ ಇದ್ದೀನಿ.
ಎಲ್ಲ ಇವನು ಅಯ್ಯೋ, ಮೊದಲು ನಡಿಯಪ್ಪ, ನಮ್ಗೇನು ಸಿಗೋದಿಲ್ಲ, ಮುಗಿಸ್ಬಿಡ್ತಾನೆ.
ಅವನು ಹೋಗಿರ್ತಾನ ಅಲ್ಲಿ.
ನಡಿಯ ಬೇಗ. ಅಪ್ಪ, ಎಷ್ಟು ಜೋಕರ್ ಇದೆಯಪ್ಪ?
1 2, 2. ಏನಪ್ಪ ನೀನು ಅವನು ಕೇಳ್ತಾನೆ ತಿರೋ ಕಾರ್ಡ್ಸ್ ಎಲ್ಲ ಹೇಳ್ತೀಯ?
ಹೇಳೋದೇನಾ, ನನ್ ಮಗ ತಾನೆ, ಎಲ್ಲ ತೋರ್ಸೇ ಬಿಡ್ತಾರೆ ಅಲ್ವಾ?
ಅಯ್ಯೋ, ಆಟನೇ ಆಗೋಗಿದೆ, ಶೋ ಮಾಡೋದ್ ಬಿಟ್ಬಿಟ್ಟು ಕಾರ್ಡ್ ತೋರಿಸ್ತಾ ಇದೆಯಲ್ಲ.
ಹೀಗೆ ಆಟ ಆಡ್ತಾ ಕೂತಿರ್ತೀರೋ ಇಲ್ಲ ಊಟಕ್ಕೆ ಬರ್ತೀರೋ?
ಒಂದ್ 5 ನಿಮಿಷ
ಆಟ ಸಾಕಪ್ಪ, ಊಟ ಮಾಡೋಣ ಬಾ.
ಅಪ್ಪ ಮಹೇಶ್ ಬಾಪ್ಪ, ಚೆನ್ನಾಗಿದೆಯಲ್ಲ?
ಚೆನ್ನಾಗಿದ್ಯಮ್ಮ?
ಅಪ್ಪ, ಒಂದು ಹ್ಯಾಪಿ ನ್ಯೂಸ್. ಮಾದಕ ಪದಾರ್ಥ ಮಾರ್ತಿದ್ದ ಗ್ಯಾಂಗ್ ಅನ್ನು ಹಿಡಿದಿದ್ದಕ್ಕೆ ರಾಷ್ಟ್ರಪತಿಗಳು ಜನವರಿ 26ಕ್ಕೆ ನನಗೆ ಚಿನ್ನದ ಪದಕ ಕೊಡ್ತಾರಂದಪ್ಪ.
ಮಹೇಶ, ನಿನ್ನ ಕರ್ತವ್ಯ ನಿಷ್ಠೆಗೆ ಇಂಥದ್ದು ಎಷ್ಟು ಸಾವಿರ ಕೊಟ್ಟರು ಸಾಲದಪ್ಪ.
ಅಮ್ಮ, ಇದು ನನ್ನ ನಿಷ್ಠೆ ಪ್ರಭಾವ ಅಲ್ಲ, ಇವರಿಬ್ರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ನಿಮ್ಮ ಆಶೀರ್ವಾದದ ಫಲ. ಆವತ್ತು ನೀವು ನನಗೆ ಅನ್ನ ಹಾಕಿ ಬೆಳೆಸಿ ಓದಿಸದೆ ಹೋದ್ರೆ ಇವತ್ತಿ ಗೌರವ ನನಗೆ ಸಿಗ್ತಿರ್ಲಿಲ್ಲ.
ಏನ ನೀ ಮಾತಾಡ್ತಿರೋದು? ಇದೆಲ್ಲ ನಿನ್ ಶ್ರಮ, ಶ್ರದ್ಧೆ, ಪ್ರಾಮಾಣಿಕತೆ ಫಲ.
ಎಲ್ರು ಸೇರ್ಕೊಂಡು ಅವ್ನು ಹೊಗಳಿ ಹೊಗಳೆ ಮೇಲೆ ಕೇರಿಸ್ತಾ ಇರ್ತೀರೋ ಅಥವಾ ಸಂತೋಷ ಸುದ್ದಿ ತಂದು ಮಹೇಶ್ ಹಿಂಗೆ ಡಿನ್ನರ್ ಗಿನ್ನರ್ ಏರ್ಪಾಡು ಮಾಡ್ತೀರೋ? My dear mother, ಸದ್ಯಕ್ಕೆ ಅರ್ಜೆಂಟ್ ಆಗಿ ಅಟ್ಲೀಸ್ಟ್ ಒಂದ್ ಸ್ವೀಟ್ ಕೊಡ್ತೀರಾ?
ಏನಪ್ಪಾ? ಒಂದೇನೋ ಎರಡೆರಡು ಕೊಡ್ತೀನಿ ಬಾಪ. ಬಾಮ್ಮ ಒಳಗೆ ಬಾಮ್ಮ. ಲತಾ, ಏನೇ ಇದು? ಯಾಕಮ್ಮ, ಏನಾಯ್ತು ತಾಯಿ? ಲತಾ, ಲತಾ,
ಏನಿಲ್ಲ.
ಸರಿ.
ಲತಾ, ಲತಾ
ತಗೋ ನೀರು.
ಏಯ್ ಅಲ್ಲೇಡ
ತಗೊಮ್ಮ ಕುಡಿ.
ಸೀರಿಯಸ್ ಏನು ಇಲ್ಲ, ಆದ್ರೂ ಈ ಕಾಯಿಲೆ ವಾಸಿ ಆಗ್ಬೇಕಾದ್ರೆ 7-8 ತಿಂಗಳಾದ್ರೂ ಬೇಕಾಗತ್ತೆ. ಹೋಗಿ ಈ ಔಷಧಿ ತಗೊಂಬ.
ಹುಣಸೆಕಾಯ?
ಹುಣಸೆಕಾಯಿ ಇಲ್ಲ ಅಂದ್ರೆ ಮಾವಿನಕಾಯಿ ತಗೊಂಬ. ನೋಡು, ಬರ್ತಾ ಸ್ವೀಟ್ಸ್ ತಗೊಂಬ. ಲತಾ, ಜಾಮೂನ್ ಬೇಕಾ, ರಸಗುಲ್ಲ ಬೇಕಾ, ಮೈಸೂರು ಪಾಕ್ ಬೇಕಾ, ಬಾದಾಮಿ ಹಲ್ವಾ ಬೇಕಾ, ಏನ್
ಹೇಳೋ?
ಏಯ್, ಇಷ್ಟ ಹೇಳೋದು ಗೊತ್ತಾಗ್ಲಿವೇನಾ? ಇಷ್ಟೆಲ್ಲ ನೀನ್ ಅಪ್ಪ ಆಗ್ತಾ ಇದೀಯ ಕಣೋ, ಬೆಪ್ಪ.
ಮಹೇಶ ಹುಟ್ಟಿದಾನಲ್ಲೋ ನಿನಗೊಬ್ಬ ಗಣೇಶ.
ಏಯ್ ಮಹೇಶ, ಇಂಥ ಸಮಯದಲ್ಲಿ ಲತನ್ನ ಸಂತೋಷವಾಗಿ ನೋಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ಅವಳು ಟೂರ್ ಕರ್ಕೊಂಡು ಹೋಗ್ತಾ ಇರು.
ಶಿವ ಶಿವ ಪರಮಾತ್ಮ ಶಿವ, ಎರಡು ಕಣ್ಣಿಲ್ಲ ತಾಯಿ ತಂದೆ ಶಿವ, ಎರಡು ಕಣ್ ಕಾಣಲ್ಲ, ಯಾರಾದ್ರೂ ಸಹಾಯ ಮಾಡಿ. ಶಿವ ಶಿವ ಪರಮಾತ್ಮ ಶಿವ, ತಾಯಿ ತಂದೆ ಇಲ್ಲ ಶಿವನೇ, ಯಾರಾದ್ರೂ ಸಹಾಯ ಮಾಡಿ. ಎರಡು ಕಣ್ ಕಾಣದ್ ಕುರುಡಿಯಪ್ಪ ಅಪ್ಪ. ಅಯ್ಯೋ, ನಿನ್ ಮನೆ ಹಾಳಾಗೋಗ, ನಿನ್ ಕಾರ್ ಪಂಕ್ಚರ್ ಆಗ, ನಿನ್ ಟೈರ್ ಬರ್ಸ್ಟ್ ಆಗ, ನಿನ್ ಮನೆ ಹಾಳಾಗೋಗ.
ಏ ಹುಡುಗಿ, ತಪ್ಪಾಯ್ತು, ಕ್ಷಮಿಸು.
ಯಾರು ಕೊಡು ಕೊಡು ಕೊಡು,
ತಗೋ ಈ 10 ರೂಪಾಯಿ ಇಟ್ಕೋ.
ಹತ್ತೇರಿಕೆ 5 ರೂಪಾಯಿ ಕೊಟ್ಬಿಟ್ಟು 10 ರೂಪಾಯಿ ಅಂತೀಯಲ್ಲೋ, ಎರಡು ಕಣ್ಣಿಲ್ದೇರು ನನಗೆ ಮೋಸ ಮಾಡ್ತೀಯಾ? ನಿನ್ಗೆ ಯಾರು ಹೇಳೋರು ಕೇಳೋರಿಲ್ವಾ? ಅಯ್ಯೋ ಶಿವ.
ಏ ಹರಿಹರ, ಕಣ್ಣಿಲ್ದೆ ಇರೋಳಿಗೆ 5 ರೂಪಾಯಿ 10 ರೂಪಾಯಿ ಎಲ್ಲ ಗೊತ್ತಾಗತ್ತಾ?
ಗುರು,
ಏ ನಿಂತ್ಕೋ. ಅವತ್ ಬಾರಲ್ಲಿ ಚೆನ್ನಾಗಿ ತಿಂದು ಕಟ್ ಕತೆ ಹೇಳಿ ನನ್ನ ಪರ್ಸ್ ಬೇರೆ ಕದ್ಕೊಂಡು ಓಡ್ ಹೋದೆ ಅಲ್ವಾ? ನಡಿ ನನ್ ಜೊತೆ ಪೊಲೀಸ್ ಸ್ಟೇಷನ್ಗೆ. ನೀನ್ 5 ವರ್ಷ ಕಂಬಿ ಎಣಸೋ ಹಾಗೆ ಮಾಡ್ತೀನಿ.
ಪೊಲೀಸ್ ಪೊಲೀಸ್, ಈ ಚಿಕ್ಕ ಹುಡುಗ ನನ್ನನ್ನು ರೇಪ್ ಮಾಡ್ತಾ ಇದ್ದಾನೆ, ಅತ್ಯಾಚಾರ ಮಾಡ್ತಾ ಇದ್ದಾನೆ, ಪೊಲೀಸ್!
ಕೂತ್ಕೋಬೇಡ ಕೂತ್ಕೋಬೇಡ, ಮುಚ್ಚು ಬಾಯಿ. ನಿನ್ ಹೆಸರೇನು?
ಶಾಂತಿ ಗುರು, ನಮ್ಮೂರು ಹರಿಹರ, ನಮ್ ತಂದೆ.
ಗೊತ್ತು, ನಿಮ್ಮಪ್ಪ ಹರಿಶ್ಚಂದ್ರ ಭಟ್ಟ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯಲ್ಲ.
ಏನ್ ಮಾಡೋದ್ ಗುರು, ಈ ಬೀದಿಲಿ ಆಕ್ಟ್ ಮಾಡಿದ್ರೆ 5 ರೂಪಾಯಿ 10 ರೂಪಾಯಿ ಕೊಡಲ್ಲ. ಇದೇ ಆಕ್ಟ್ನ ಅಂಬಿಕಾ ಮದುವೆ ಮಾಡಿದ್ರೆ ಲಕ್ಷ ಲಕ್ಷ ಕೊಡ್ತಾರೆ.
ನೀನ್ ನನಗೋಸ್ಕರ ಆಕ್ಟ್ ಮಾಡಿದ್ರೆ ನೀನ್ ಕೇಳಿದಷ್ಟು ಹಣ ಕೊಡ್ತೀನಿ.
ನಾಟಕದಲ್ಲ ಸಿನಿಮಾದಲ್ಲ?
ಅಲ್ಲ, ಲೈಫಲ್ಲಿ, ಅದು ಕೋರ್ಟಲ್ಲಿ.
ಏನ್ ಗುರು ಅದು? ಆ ತುಂಬಾ ದೊಡ್ಡ ಕೆಲ್ಸ ಗುರು. ಎಷ್ಟ್ ಕೊಡ್ತೀಯ ಗುರು?
500 ಕೊಡ್ತೀನಿ.
ಆ 500? ಅದೆಲ್ಲ ಆಗಲ್ಲ, ಅಟ್ಲೀಸ್ಟ್ 2000, ಜಸ್ಟ್ 2000 ಗುರು.
ಸರಿ ತಗೋ ಅಡ್ವಾನ್ಸ್.
ಅಯ್ಯೋ,
ನಾಳೆ 10 ಗಂಟೆಗೆ ಸರಿಯಾಗಿ ಕೋರ್ಟ್ ಹತ್ರ ಬಂದ್ಬಿಡು. ಇಲ್ದ ಹೋದ್ರೆ ಕೈ ಕಾಲು ಮುರಿದು ಹಾಕ್ಬಿಡ್ತೀನಿ.
ನೀನ್ ಏನು ವರಿ ಮಾಡ್ಕೋಬೇಡ ಗುರು, ನಾನೆಲ್ಲ ನೋಡ್ಕೋತೀನಿ, ಕರೆಕ್ಟ್ ಆಗಿ ಬಂದ್ಬಿಡ್ತೀನಿ. ರೆಡಿ? ಶಿವ ಶಿವ ಪರಮಾತ್ಮ ಶಿವ. ಹತ್ತೇರಿಕೆ, ಏನ್ ಗೌರವ, ಎಂಥ ಒಳ್ಳೆ ಮರ್ಯಾದೆ. ನಮಸ್ಕಾರ ಗುರು, ನಮಸ್ಕಾರ. ಓ, ನಿಮ್ಮವರು ತುಂಬಾ ಒಳ್ಳೆಯವರು ಗುರು.
ಅದು ನಿನಗಲ್ಲ, ನಡಿ ಒಳಗೆ.
ಏನ್ ಗುರು ಇದು, ನಿಮ್ಮನೆ ಕರ್ಕೊಂಡು ಹೋಗ್ತೀರಿ ಅಂದ್ರೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಲ್ಲ ಯಾಕೆ?
ಇದು ಮನೆಯೇ, ನಿನ್ನ ಮಾವನ ಮನೆ. ಇಲ್ಲಿ ಭರ್ಜರಿ ಉಪಚಾರ ನಡೆಯುತ್ತೆ. 109.
ನಂಗೇನು ಬೇಡ ಗುರು, ನಂಗೇನು ಬೇಡ.
ನಿನಗೇನು ಬೇಕು ಅಂತ ನನ್ಗೆ ಗೊತ್ತು. ಕೂತ್ಕೋ. ನಿನ್ನ ಹೆಸರೇನು?
ಶಾಂತಿ ಗುರು.
ಏನ್ ಕೆಲಸ ಮಾಡ್ತೀಯ?
ಭಿಕ್ಷೆ ಬೇಡ್ತೀನಿ. ಅಯ್ಯ,
ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ ಅಂದೆ. ಈಗ ಹೇಳು, ಆ ರೋಡಲ್ಲಿ ನಾರಾಯಣ್ ನಿನ್ನ ಹತ್ರ ಏನ್ ಹೇಳ್ದ?
ಯಾವ ನಾರಾಯಣ?
ಲಾಯರ್ ನಾರಾಯಣ್.
ಯಾವ ಲಾಯರು?
ಬಿಳಿ ಕಾರ್ನಲ್ಲಿ ಬಂದಲ್ಲ ಅವನು.
ಯಾವ ಬಿಳಿ ಕಾರು?
ಒತ್ತು ಬಿಡ್ತೀನಿ ನೋಡು, ನನ್ನ ಹತ್ರ ನಾಟಕ ಆಡ್ತೀಯ? ಅವನು ಆ ಬ್ರಹ್ಮೇಂದ್ರನ ಹೆಂಡತಿ ಆಗಿ ಆಕ್ಟ್ ಮಾಡೋದು ನಿನ್ಗೆ ಹೇಳಿಲ್ಲ?
ಬ್ರಹ್ಮೇಂದ್ರ ಯಾರು?
ನಿನ್ನ ತಾತ.
ತಾತ ಯಾರು?
Shut up!
ನೀವೇ ಮಾತಾಡ್ಬೇಕು ಅಂತೀರಾ, ನೀವೇ ಶಟಪ್ ಅಂತೀರಾ? ಹೋಗ್ ಗುರು.
ಒಳ್ಳೆ ಮಾತಿಗೆ ಬಗ್ಗುವ ಹೆಂಗಸಲ್ಲ ನೀನು. ಕಾನ್ಸ್ಟೇಬಲ್, ಎಳ್ಕೊಂಡೋಗಿ ಲಾಕಪ್ಪಿಗೆ ಹಾಕು. ನಾಳೆ ಕೋರ್ಟ್ ಮುಗಿಯೋವರೆಗೂ ಹೊರಗೆ ಬಿಡಬೇಡ ಇವಳನ್ನ. Get up, get up.